ನೋಡ್ರಿ, ಇಡೀ ಮಾರ್ಕೆಟ್ ತುಂಬಾ ಇದೇ ಪರಿಸ್ಥಿತಿ ಅದ ನೋಡ್ರಿ.
ಅಣ್ಣ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಲೈಕ್ ಮಾಡಿ, ಫಾಲೋ ಮಾಡಿ.
ಎಲ್ಲ Thank you thank you thank you so much. ನೋಡ್ರಿ ಎತ್ತು ಮಾತ್ರ ನೋಡ್ರಿ ಹೆಂಗದವ, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ.
ಆ ಕಡೆ ಈ ಕಡೆ ಹೋಗಮ್ಮ. ಬಾ.
ಮಳೆ ಬಂದ್ರೆ ಮಾತ್ರ ಕಾಲ್ ಇಡ್ಲಿಕ್ಕೂ ಜಾಗ ಇಲ್ಲ ಈ ಒಂದು ಮಳಖೇಡ ಸಂತೆಗೆ, ಅಷ್ಟು ಕೆಸರು ತುಂಬ್ಕೊಂಡದ. Until then tata bye bye, take care friends. Hi hello ನಮಸ್ಕಾರ ಎಲ್ಲ ನನ್ನ ರೈತರಿಗೆ. ನಾನು ಇವತ್ತು ಬಂದಿದ್ದೀನಿ ಮಳಖೇಡ್ನಲ್ಲಿರುವಂತಹ ಒಂದು ಎತ್ತುಗಳ ಸಂತೆಗೆ. ಬನ್ನಿ, ಈ ಒಂದು ವಾರದಲ್ಲಿ ಯಾವ ರೀತಿ ಎತ್ತುಗಳಿದೆ ಅಂತ ಹೇಳಿ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ನಾನು ನಿಮ್ಮ Satish Madri, welcome to Malkhed ಸಂತೆ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜಾತಿ ಎತ್ತಂದ್ರ ಇದು ಬಿಟ್ಟು ತೋರಿಸಿ ಯಾವ ರೀತಿ ಅದಾವ ಎತ್ತ ಅಂತ ಹೇಳಿ ನೋಡ್ರಿ.
ಬಾ.
ಎತ್ತು ಮಾತ್ರ ನೋಡ್ರಿ ಹೆಂಗದವ, ಎತ್ತು ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ.
ಆ ಕಡೆ ಈ ಕಡೆ ಹೋಗಮ್ಮ. ಬಾ. ಹಾ. ಬಾ. ಬಾ.
ನೋಡ್ರಿ ಎತ್ತು ಈ ರೀತಿ ಅದಾವ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅನಿಲ್ ಅಂತ ಹೇಳಿ.
ಅನಿಲ್ ಅಣ್ಣ. ಯಾವ ಅಣ್ಣ ಎತ್ತಿವು?
ಇಟ್ಗಾಕೇರಿ,
ಇಟ್ಕಕ್ಕೆ. ಯಾವ ತಾಲೂಕು ಬರ್ತಾನ?
ಕಲಬುರಗಿ ತಾಲೂಕು ಬರುತ್ತೆ.
ಕಲಬುರಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ರೀ.
ಅಣ್ಣ ಎಷ್ಟಲ್ಲಿ ನೀವು?
ಕಡಿ ಅಲ್ದಾಗ ಅವ್ರಿ.
ಕಡಲ್ದಾಗ.
ಹಾಂ ರೀ.
ಅಣ್ಣ ಏನ್ ರೇಟ್ ಹೇಳಿರಿ ಇವಕ್ಕ?
ಇವು ಎರಡು ಎಂಬತ್ತೇಳು.
ಎರಡು ಲಕ್ಷ ಎಂಬತ್ತು ಸಾವಿರ ಹೇಳಿರಿ ಅಣ್ಣ. ಏನ್ ಬಿಡ್ತೀರ ಲಾಸ್ಟ್?
ಎರಡು ಮೂವತ್ತಾದ್ರೂ ಬಿಡ್ತೇವೆ.
ಎರಡು ಲಕ್ಷ ಮೂವತ್ತು ಸಾವಿರದ ಬಿಡ್ತೀರಿ ಅಣ್ಣ.
ಮೂವತ್ತು ಸಾವಿರ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Eight four three triple one three eight nine five nine five
ಹಾಂ, three eight nine five. ಹಾಂ ನಂಬರ್ ಹೇಳ್ರಿ ಇನ್ನೊಂದ್ಸಲ.
eight four three triple one
Eight four three triple one three eight nine five.
three eight nine five.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜಾತಿ ಒಂದು ಜೊತೆ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಭೀಮರೆಡ್ಡಿ,
ಭೀಮರೆಡ್ಡಿ. ಅಣ್ಣ ಯಾವ ಅಣ್ಣ ಎತ್ತಿವು?
ಶಾಪುರ ತಾಲೂಕು ತಂಗಡಿ ರೀ.
ಅಣ್ಣ ಶಾಪುರ ತಾಲೂಕು ತಿಂಗಡಿ.
ತಂಗಡಿಗೆ. ಹ್ಞೂ
ಅಣ್ಣ ಇದು ತಾಲೂಕು, ಇದು ಜಿಲ್ಲೆ ಯಾದಗಿರಿ ಬರ್ತಲ್ಲ ಅಣ್ಣ.
ಹಾಂ, ಜಿಲ್ಲೆ ಯಾದಗಿರಿ.
ಇವು ಎಷ್ಟಲ್ಲಿ ಇವು?
ಓ ಕಡೆಯಲ್ಲ ಅವ್ರಿ.
ಕಡೆಯಲ್ನಾಗ. ಅಣ್ಣ ಏನು ರೇಟ್ ಹೇಳಿರಿ?
ಎರಡು ಇಪ್ಪತ್ತೇಳು.
ಎರಡು ಇಪ್ಪತ್ತು. ಏನು ಬಿಡ್ತೀರ ಲಾಸ್ಟ್?
ಲಾಸ್ಟ್ ಒಂದು ಎಂಬತ್ತು ಬಂದ್ರೆ ಬಿಡ್ತೀವಿ ರೀ.
ಒಂದು ಲಕ್ಷ ಎಂಬತ್ತು ಸಾವಿರ ಬಂದು ಬಿಡ್ತಾರೆ.
ಹಾಂ,
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
six three six double one double five three four two.
Six three six double one double five three four two. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರು
ರೈತರಿದ್ರಿ. ಕೆಲಸ ಹೆಂಗ ಆಯ್ತು?
ಚಲೋ ಹೋತವ್ರಿ.
ಕೆಲಸ ಚಲೋ ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ರೈತರು ಅದ್ರ ಕೆಲಸ ಚಲೋ ಹೋಗ್ತಾವ ಅಂತ ಹೇಳ್ತಾರ ನೋಡ್ರಿ.
ಹ್ಞೂ.
ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಅಣ್ಣ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನೋಡ್ರಿ ಎತ್ತು ನೋಡ್ರಿ ಈ ರೀತಿ ಅದಾವ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ ಫ್ರೆಂಡ್ಸ್.
ಯಾಕಣ್ಣ ಮಾರ್ಲತ್ತಿರಲ್ಲ ಈಗ?
ಇಲ್ರಿ, ಸ್ವಲ್ಪ ಹೊಲ ಬೇರೆದವ್ರು ಲೀಜಿಗೆ ಹಾಕೊಂಡಿದ್ದೆ, ಅವ್ರು ಕುಣ್ಸ್ಕೊಂಡ್ರ, ಹಂಗಾಗಿ ನಾನು ಮಾರಾಕತ್ತೀನಿ.
ಹಾಂ ಹಾಂ ಹೌದ್ರಾ?
ಈಗ ನಾಲ್ಕು ಎಕರೆ ಹೊಲಕ್ಕೆ ಇಷ್ಟು ದೊಡ್ಡ ಎತ್ತ ಹಾಕಿಡಮ್ ಅಂತ.
ಹಾಂ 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 ಸರಿ ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜೊತೆ ಒಂದು ಜೊತೆ ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ನಿಮ್ಮ ಹೆಸರಣ್ಣ?
ಶ್ರೀಮಂತ.
ಶ್ರೀಮಂತ. ಅಣ್ಣ ಯಾವ ಅಣ್ಣ ಎತ್ತು?
ಜುಳ್ಗಿ.
ಜೀವನಿಗೆ. ಯಾವ ತಾಲೂಕು ಬರ್ತಣ್ಣ?
ಹಾಂ, ಶಾಬಾದ್.
ತಾಲೂಕು ಯಾವ್ದು ಬರ್ತದ? ಶಾಬಾದ್ ತಾಲೂಕು, ಕಲಬುರಗಿ ಜಿಲ್ಲೆ.
ಹ್ಞೂ, ಇವು ಒಂದು ಅರವತ್ತ, ಒಂದು ಅರವತ್ತ.
ಅಣ್ಣ ಎಷ್ಟಲ್ಲಿ ಅವು? ಹಾ,
ಅದು ಕಡೆಯಲ್ಲಿ ಇದು ಬಾಯಿ ಹೊಡ್ಯದ.
ಕಡಲ್ ಕಡಲ್ನಾಗ ಅದ, ಬಾಯಿ ಹೊಡೆಯವ.
ಹಾಂ, ಅದು ಕಡಿಯಲ್ನಾಗ ಇದು ಬ ಅರವತ್ತು.
ಒಂದ್ ಲಕ್ಷ ಅರವತ್ತೇಳು ರೀ. ಏನ್ ಬಿಡ್ತಾರೆ ಲಾಸ್ಟ್?
ಏಕ್ ಚಾಳಿಸ್.
ಒಂದು ನಲವತ್ತು ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಹಾ, double nine zero two one four two six double eight.
Double nine zero two one four double eight.
ನೋಡ್ರಿ ಫ್ರೆಂಡ್ಸ್, ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರ ನಂಬರ್ ಕೊಟ್ರು ನೋಡ್ರಿ, ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ಎತ್ತು ನೋಡ್ರಿ ಈ ರೀತಿ ಇದಾವ. ಅಣ್ಣ ನೀವು ರೈತರ ಅಣ್ಣ ವ್ಯಾಪಾರಿಗ? ರೈತರು ಇದ್ರಿ. ಕೆಲಸ ಹೆಂಗ ಅಣ್ಣ ಎತ್ತು? ಕೆಲಸ ಹಾಂ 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 ಕೆಲಸ ಗ್ಯಾರಂಟಿ.
ಆರು ಎಕರೆ ಎಂಟು ಎಕರೆ ಹೆಂಗ್ ನೋಡ್ರಿ ಮದುವೆ ನಿಂತ್ಬಿಟ್ಟ. ಹಾ, ಗ್ಯಾರಂಟಿ ಅಣ್ಣ.
ಹ್ಞೂ ಯಾಕಣ್ಣ ಮಾರ್ಲತ್ತಿರಲ್ಲ ಈಗ?
ಹಾ ಅಣ್ಣ.
ಯಾಕೆ ಈಗ ಮಾರ್ಲತ್ತಿರಲ್ಲ ಅಣ್ಣ?
ಏನ್ ಮಾಡ್ತಾಣ ಈಗ ಸದ್ಯಕ್ಕ ಎತ್ ದೊಡ್ಡ ಹೋಗ್ಯಾವ, ಹೊಲ ಕಮ್ಮಿ ಆಗ್ಯಾವ, ಹಂಗಾಗಿ ಸಣ್ಣ ಒಯ್ಬೇಕು.
ಹ್ಞೂ ಹ್ಞೂ ಮತ್ತೆ ಸಣ್ಣ ತಗೋ. ಸರಿ ಸರಿ, thank you. ನೋಡ್ರಿ ಫ್ರೆಂಡ್ಸ್, ಸಣ್ಣವರು ದೇವಣಿ ಜಾತಿ ಹಾಲು ಹಾಲಿನ ಹೋರಿ ತಂದ್ರ ನೋಡ್ರಿ, ಇನ್ನೂ ಹಲ್ಲು ಹಾಕಿಲ್ಲ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ವಿಶ್ವನಾಥ್ ರೀ.
ವಿಶ್ವನಾಥ್.
ಹಾಂ.
ಅಣ್ಣ ಯಾವ ಅಣ್ಣ ಇದು ಹೋರಿ?
ಮರ್ತೂರಣ್ಣ.
ಹಾ, ಮರ್ತೂರು.
ಮರ್ತೂರ್.
ಯಾವ ತಾಲೂಕು ಬರ್ತಾನೆ ಇದು?
ಚಿತ್ತಾಪುರ್.
ಚಿತ್ತಾಪುರ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ.
ಅಣ್ಣ ಇವು ಎಷ್ಟಲ್ಲಿ ಇವು? ಅಲ್ಲ ಹಚ್ಚಲಿನ ಹಾಲಲ್ಲಿನೇ ಅದ.
ಹಾಂ, ಇಲ್ರಿ. ಆರಲ್ಲ ಅದ ರೀ.
ಅಣ್ಣ ಏನ್ ರೇಟ್ ಹೇಳಿರಿ ಇದಕ್ಕೆ?
ಎಂಬತ್ತೈದು ರೀ.
ಎಂಬತ್ತೈದು.
ಹಾಂ.
ಏನ್ ಬಿಡ್ತೀರ ಲಾಸ್ಟ್?
ಅರವತ್ತೈದು ರೀ.
ಅರವತ್ತೈದು ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ನಂಬರ್ ನಮಗೆ ಕೊಡಮ್ರ ನಿಮ್ಮ ರೀ.
ಹೇಳ್ರಿ ಹೇಳ್ರಿ ನಂಬರ್ ಹೇಳ್ರಿ.
ನಿಮ್ಮದು ಹೇಳ್ರಿ ಬಾಯಿ ಪಲ್ಯ ರೀ. ನಮ್ಮ ಬಾಯಿ ಪಟ್ಟಿಲ್ಲ.
ಡಬಲ್ ಸೆವೆನ್ ಸಿಕ್ಸ್ ಜೀರೋ ಮತ್ತು six zero
One double four.
one double four two ರೀ. ನೋಡ್ರಿ ಫ್ರೆಂಡ್ಸ್, ಹೋರಿ ಮಾತ್ರ ಜಬರ್ದಸ್ತ್ ನೋಡ್ರಿ. ಅಣ್ಣ ಗಳೆ ಎಲ್ಲ ಬಂಡಿ ಎಲ್ಲ ಕಟ್ರಿ ಎಲ್ಲ ಹೋಗ್ತದ.
ಎಲ್ಲ ರೀ. ಹಸು ರೀ.
ಸ್ವಲ್ಪ ಕಡಿಮೆ ಸ್ವಲ್ಪ ನೋಡ್ರಿ ಫ್ರೆಂಡ್ಸ್, ಹೋರಿ ಮಾತ್ರ ಈ ರೀತಿ ಅದ ನೋಡ್ರಿ. ಎಲ್ಲ ಗಳೆ ಬಂಡಿ ಎಲ್ಲ ಕಟ್ರಿ ಅಂತ ಹೇಳ್ತಾರೆ ಅಣ್ಣವ್ರು. ಇನ್ನೂ ಅಲ್ಲೇ ಹಾಕಿಲ್ಲ, ಜಬರ್ದಸ್ತ್ ಸೈಜ್ನಾಗ ಅದ ನೋಡ್ರಿ.
ಎಲ್ಲ ಬಿಡ್ತಾರ ನೀವು.
ನೋಡ್ರಿ, ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. ನೀವು ರೈತರ ಅಣ್ಣ ವ್ಯಾಪಾರಿಗ?
ರೈತರು ರೀ.
ರೈತರು ರೀ.
ಹಾಂ.
ಯಾಕಣ್ಣ ಈಗ ಮಾರ್ಲತ್ತಿರಲ್ಲ ಇದು ಹೋರಿ?
ಒಂದು ವೈಭವ ಮನಿ ಊರಿ ಅದ ರೀ.
ಮನೆ ಹೋರಿ ಆದ್ರೆ ಅದು.
ಹಾಂ.
ಹಾಂ ಹಾಂ ಅದ್ರ ದೊಡ್ಡದು ಸಣ್ಣದು ಅದಕ್ಕೆ ಮಾರ್ಲತ್ರಿ.
ಹಾಲು ಹಚ್ಚಿಲ್ರಿ, ಸಣ್ಣ ದೊಡ್ಡ ಜರ ರೀ. ಹಾಂ ಹಾಂ.
ಅದ್ರ ಜೊತೆ ಮತ್ತೆ ತೊಗೋಬೇಕಣ್ಣ.
ತಗೋಬೇಕ್ರಿ ಒಂದ್ರಿ.
ಸರಿ ಸರಿ. ನೋಡ್ರಿ ಫ್ರೆಂಡ್ಸ್, ಹೋರಿ ಮಾತ್ರ ಜಬರ್ದಸ್ತ್ ನೋಡ್ರಿ ನೋಡ್ಲಕ್ಕ. ಕೆಲಸ ಸರಿಯಾವ ನೋಡ್ರಿ.
ಹಾಂ ರೀ.
ಯಾರು ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜಾತಿ ಒಂದ್ ಜೊತೆ ಓ- ಎತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ, ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಅಕ್ಬರ್ ಪಟೇಲ್.
ಅಕ್ಬರ್ ಪಟೇಲ್.
ಹಾ ರೀ.
ಅಲ್ಲ, ಯಾವ ಅಣ್ಣ ಇವತ್ತು?
ಜೇವರ್ಗಿ.
ಜೇವರ್ಗಿ, ಜೇವರ್ಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾ ಹಾ ರೀ.
ಅಣ್ಣ ಎಷ್ಟಲ್ಲಿ ನೀವು?
ಇವು ಆರಲ್ಲಿ ಅದಾವ ರೀ.
ಆರಲ್ಲವ.
ಹಾ ರೀ.
ಅಣ್ಣ ಏನು ಕೇಳಿರಿ ಇವಕ್ಕೆ?
ಇವಕ್ಕೆ ಒಂದು ಎಂಬತ್ತು ಹೇಳಿದೇವ್ರಿ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾ ರೀ.
ಏನ್ ಬಿಡ್ತೀರ ಲಾಸ್ಟ್?
ದೀಡ್ ಆದ್ರೆ ಬಿಡ್ತಿದ್ದೇವ್ರಿ.
ಒಂದ್ ಐವತ್ತು ಸಾವಿರ ಬಿಡ್ತೀರಿ.
ಒಂದು ಐವತ್ತಾದ್ರೆ ಬಿಡ್ತೇವ್ರಿ.
ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine six eight six double seven one seven two six.
Nine six eight six double seven one seven two six.
ಹಾಂ ರೀ.
ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರ ಅಣ್ಣ.
ರೈತರದ್ರಿ.
ಹಾಂ ರೀ.
ಯಾಕಣ್ಣ ಮಾರ್ಲತ್ತಿಲ್ಲ ಈಗ?
ಕೆಲಸ ಆಗ್ಯಾವಣ್ಣ ಈಗ.
ಕೆಲಸ ಆಗ್ಯಾವ ಮಾರ್ಲತ್ರಿ.
ಹಾಂ ರೀ.
ಮತ್ತೆ ಮುಂದೆ ತೊಗೋಬೇಕಣ್ಣ?
ಹಾಂ ರೀ, ಮತ್ತೆ ಮುಂದ್ರಿ.
ಮತ್ತೆ ಮುಂದೆ ಕೆಲಸ ಇದ್ದದ್ದು ತೊಗೋಬೇಕು.
ಹಾಂ, ಕೆಲಸ ಈಗ ಎಲ್ಲ ಆಗ್ಯಾವ್ರಿ, ಓಕೆ ಆಗ್ಯಾವ್ರಿ.
ಹಾಂ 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 ನೋಡ್ರಿ ಅಣ್ಣ ರೈತರದ್ರ ನೋಡ್ರಿ, ಕೆಲಸ ಮುಗ್ದ ಮತ್ತೆ ಮುಂದೆ ತೊಗೋಬೇಕಂತ ಈಗ ಮಾರ್ಲತ್ತಾರ ನೋಡ್ರಿ. ಇಂಥ ಎತ್ತುಗಳು ನೀವು ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣ ರೀತಿ ಮಾತಾಡಿ, ಅವ್ರ ನಂಬರ್ ಕೊಟ್ರ ನೀವು ಮಾತಾಡಿಸಿ ತಿಳ್ಕೊಂಡು ಹೋಗ್ಬೋದು ನೋಡಿ ಫ್ರೆಂಡ್ಸ್. ಎತ್ತು ಮಾತ್ರ ಸರಿಯಾದ ನೋಡ್ರಿ. ಅಣ್ಣ ಕೆಲಸ ಹೆಂಗ ಅಣ್ಣ ಎತ್ತು?
ಏ ಭಾರಿ ಪಕ್ಕ ಅದಾವ್ರಣ್ಣ, ಭಾಳ ಭಾರಿ ಅವ್ರಿ ಕೆಲಸದಾಗ, ಓಕೆ ಅವ್ರಿ ಕೆಲಸದಾಗ.
ಕೆಲಸ ಬಾರಿ ಅವ. ಹ್ಮ್ ಹ್ಮ್ ಜೇವರ್ಗಿಯಿಂದ ಬಾ ಭಾಳ ದೂರ ಬಂದ್ರಲ್ಲ?
ಹಾಂ ರೀ, ಜೋರ್ಲಿಂದ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಐತ್ರಿ ನಮ್ದು.
ಇಲ್ಲಿಗೆ ಇಪ್ಪತ್ತೈದು ಕಿಲೋಮೀಟರ್. ಎಲ್ಲಿ ಮಳಖೇಡ್ಕ?
ಹಾಂ ರೀ, ಆ ಕಡೆ ನಾವು ಜೋರ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಐತ್ರಿ.
ಜೇವರ್ಗಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ಅಂದ್ರೆ ಭಾಳ ದೂರಿಂದ ಬಂದ್ರಿ.
ಹಾಂ ಹಾಂ, ದೂರದಿಂದ ಬಂದೇವ್ರಿ.
ಅಲ್ಲಿ ಜೇವರ್ಗಿಯಿಂದ ಎತ್ತು ತಗೋಬೇಕಾದ್ರೆ ಯಾವ ಸಂತೆ ಹೋಗ್ತಾರೆ ಆ ಕಡೆ?
ನಾವು ದೇವ್ರಿಪುರಿಗೆ ಹೋಗ್ತೇವ್ರಿ.
ದೇವರಿಪುರಿ ಹೋಗ್ತಾರೆ.
ದೇವ್ರಿಪುರಿ, ದೇವದುರ್ಗ.
ಹಾ ಹಾ ಹಾ. ಅಲ್ಲಿ ಅಂದ್ರೆ ನಿಮ್ ಕಡೆ ಯಾವ್ದು ದೇವಣಿ ಹೆಚ್ಚಿ ಕಟ್ತಾರ?
ಇವು ದೇವಣಿ ಮಾರಲ್ರಿ ಅಣ್ಣ, ಕಿರಾರಿ ಹೆಚ್ಚು ಮಾರ್ತಾವ್ರಿ.
ಹಾ, ದೇವಣಿ ಇಲ್ಲ
ಅದಕ್ಕೆ ಈ ಕಡೆ Malkhed ಚಲೋ ಮಾರ್ತೈತೆ, ಈ ಕಡೆ ತಂದೇವ್ರಿ.
ಈ ಕಡೆ ತಂದ್ರಿ ಯಾವ್ದು?
ಹಾ, ಆ ಕಡೆ ಹೋಗ್ತೀವಿ ನಾವು, ದೇವ್ರಿಪುರಿ ಹೋಗ್ತೀವ್ರಿ.
ನೀವು ಕಿಲಾರಿ ಆದ್ರೆ ಮತ್ತೆ ಆ ಕಡೆ ದೇವರಿಪುರಿ ದೇವರಿಪುರಿ ಹೋಗಿ ತರ್ತೀರಿ.
ಹಾ ರೀ, ಈ ಕಡೆ ಮ್ಯಾಗ ಬರ್ತಾವ್ರಿ, ತಾಳಿಕೋಟ, ಮುದ್ದೇಬಿಹಾಳ.
ಅಲ್ಲಿ ಎಲ್ಲಿಂದ ಬರ್ತಾವಣ್ಣ ಅಲ್ಲಿ ಎತ್ತು? ಹಾ ಹಾ ಹಾ, ಆ ಸಂತಿಯಿಂದ ಬರ್ತಾವಲ್ಲಿ.
ಹಾ, ಸಂತಿದಿಂದ ಬರ್ತಾವ್ರಿ ಈ ಕಡೆ.
ಸರಿ ಸರಿ, ಅಲ್ಲಿ ಒಳ್ಳೆ ಸರಿಯಾಗಿ ಎತ್ತು ಸಿಗ್ತಾವ.
ಹಾ, ಒಳ್ಳೆ ಒಳ್ಳೆ ಸಂತೆ ಆತ್ರಿ.
ಹಾ ಹಾ ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಒಂದ್ ಜೊತೆ ದೇವಣಿ ಎತ್ತಂದ್ರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸು. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮೋಹನ್ ರೀ.
ಮೋಹನ್. ಅಣ್ಣ ಯಾವ ಅಣ್ಣ ಎತ್ತು?
ಕೇರೂರು ರೀ.
ಕೇರೂರು. ಯಾವ ತಾಲೂಕು ಬರ್ತಾನ?
ಹ್ಞೂ ರೀ. ಕಲಬುರಗಿ ಜಿಲ್ಲಾ, ಕಲಬುರಗಿ.
ಜಿಲ್ಲಾ ಕಲಬುರಗಿ, ತಾಲೂಕನು ಕಲಬುರಗಿ.
ಹಾಂ ರೀ.
ಅಣ್ಣ ಎಷ್ಟಲ್ಲಿ ನೀವು?
ಇವು ಬಾಯ್ ಬಿಡೋರಿ.
ಬಾಯ್ ಬಿಡು. ಅಣ್ಣ ಏನು ಹೇಳಿದಕ್ಕೆ?
ಈಗ ಎರಡು ಇಪ್ಪತ್ತು ರೀ.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹಾಂ, ಒಂದು ಎಪ್ಪತ್ತು ರೀ.
ಏನು ಬಿಡ್ತಾರೆ ಲಾಸ್ಟ್? ಒಂದು ಎಪ್ಪತ್ತು ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine double eight zero six five two nine seven five five.
ಹಾಂ ಹಾಂ ಹ್ಞೂ nine seven Five. ನೋಡ್ರಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವರು ವ್ಯಾಪಾರಿಗಳದಾರ. ನೀವೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಲ್ ಮಾಡಿ ಕೇಳ್ಬೋದು, ಅವ್ರ ನಂಬರ್ ಕೊಟ್ರೆ. ನೋಡ್ರಿ ಎತ್ತು ಈ- ಈ ರೀತಿ ಅದ ನೋಡ್ರಿ. ನಿಮ್ಗೇನಾದ್ರೂ ಇಂಥ ಎತ್ತು ಕಟ್ಟುವಂಥ ಮನಸ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಕೆಲಸ ಹೆಂಗ ಅಣ್ಣ ಎತ್ತು?
Full guarantee.
ಎಲ್ಲಿಂದ ತಗೊಂಡ್ರ ನೀವು ಎತ್ತದು?
ಇದು ರೀ ಗಂಜನ್ ಕಡೆ ರೀ.
ಹಾಂ, ನಂಜನ ಕಡೆ.
ಗಂಜನ್ ಕಡೆ.
ಎಲ್ಲಿ ಬರ್ತಾನ ಅದು?
ಇಲ್ಲಿ ಗುಲ್ಬರ್ಗ ತಾಲೂಕದಾಗ ಬರ್ತದೆ.
ಗುಲ್ಬರ್ಗ ತಾಲೂಕದಾಗ. ರೈತರ ಬಲ್ ತೊಗೊಂಡ್ರನ?
ರೈತ ಬಲ್ಲಿ.
ರೈತರ ಬಲ್ ತೊಗೊಂಡ್ರಿ. ಸರಿ ಸರಿ, thank you.
Thanks.
ನೋಡ್ರಿ ಅಣ್ಣವರು ದೇವ ದೇವಣಿ ಜಾತಿ ಜಬರ್ದಸ್ತ್ ಎತ್ತುಗಳ ತಂದ್ರ ನೋಡ್ರಿ, ಇಲ್ಲಿಂದ ಅಲ್ಲಿ ತಂದವ.
ಏ ಟಿವಿ ಮೇ
ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸೋಣ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಸ್ತಾನ್ ಸಾಬ್.
ಮಸ್ತಾನ್ ಸಾಬ್. ಅಣ್ಣ ಯಾವ ಅಣ್ಣ ಎತ್ತು?
ಇವು ಮಾಗಂ ಕುರ್ಕುಟ.
ಮಾದಾವ್. ಯಾವ ಕುರ್ಕುಂಟ.
ಕುರ್ಕುಟ. ಹ್ಞೂ, ಕಮಲಾಪುರ.
ಯಾವ ತಾಲೂಕು ಬರ್ತಾವಣ್ಣ? ಕಮಲಾಪುರ ತಾಲೂಕು, ಕಲಬುರಗಿ ಜಿಲ್ಲೆ. ಅಣ್ಣ ಇವು ಕೈಯಾಗ ಹಿಡಿದ್ರಲ್ಲ ಎಷ್ಟಲ್ಲಿ ನೀವು?
ಇವು ಕಡಿಲವ ರೀ, ಆರ್ಲವ.
ಕಡೆ ಎಲ್ಲ ಆರಲ್ಲ.
ಹ್ಞೂ,
ಅಣ್ಣ ಏನು ಹೇಳಿರಿ ಇವಕ್ಕೆ?
ಒಂದು ಅರವತ್ತೈದು.
ಒಂದು ಲಕ್ಷ ಅರವತ್ತೈದು.
ಹ್ಞೂ, ಏನು ರೀ?
ಏನು ಬಿಡ್ತೀರ ಲಾಸ್ಟ್? ಎಷ್ಟು ಬಿಡ್ತೀರಿ ಲಾಸ್ಟ್?
ಒಂದು ಐವತ್ತು.
ಒಂದು ಐವತ್ತು ಬಿಡ್ತಾರೆ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Nine seven four zero six two six nine double seven.
Nine seven four zero six two six nine double seven. ನೋಡಿ ಫ್ರೆಂಡ್ಸ್, ಯಾರಿಗೆ ಬೇಕಾದ್ರೆ ಅಣ್ಣವ್ರು ವ್ಯಾಪಾರಿಗೆ ಅದಾರ. ಇಂಥ ಒಳ್ಳೆ ಎತ್ತುಗಳು ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ಇವು ಎಷ್ಟಲ್ಲಿ ನೀವು?
ಅವು ಬಾಯಿ ಹೊಡ್ಯಾರಿ, ಎತ್ತಾಗ್ಯಾವ.
ಇವು ಎತ್ತಾಗ್ಯಾವ.
ಹ್ಞೂ,
ಇವಕ್ಕೆ ಏನು ಹೇಳ್ರಿ ರೇಟ್?
ಇವಕ್ಕ ಒಂದು ಐವತ್ತು.
ಒಂದು ಲಕ್ಷ ಐವತ್ತು ಸರ್. ಏನು ಬಿಡ್ತೀರಿ ಇವು ಲಾಸ್ಟ್?
ಐವತ್ತು ಒಂದು ಮೂವತ್ತು.
ಒಂದು ಮೂವತ್ತರ ತನಕ ಬಿಡ್ತೀರಿ. ಇವು ಇವು ಯಾವ ಅಣ್ಣ? ಇವು ಜವಾರಿನ ಏನ ದೇವಣಿನ ಇವು?
ಇವು ಜವಾರಿದಾವ ರೀ.
ಜವಾರಿದಾವ. ಇವು ಎಷ್ಟಲ್ಲಿ ಅವ್ರು ಇವು?
ಇವು ಆರ್ಲವ ರೀ.
ಆರಲ್ಲ.
ಹ್ಞೂ, ಒಂದು ನಲ್ವತ್ತೈದು.
ಏನು ರೇಟ್ ಹೇಳಿರಿ ಇವಕ್ಕೆ? ಒಂದು ಲಕ್ಷ ನಲವತ್ತೈದು ಸಾವಿರ. ಏನು ಬಿಡ್ತೀರಿ ಲಾಸ್ಟ್?
ಮೂವತ್ತು.
ಒಂದು ಮೂವತ್ತರ ತನಕ ಬಿಡ್ತೀರಿ. ಇವು ಇವು ಎಷ್ಟಲ್ಲಿ ಅವ್ರಿ?
ಇವು ಆರ್ಲವ ರೀ.
ಆರಲ್ಲ.
ಹ್ಞೂ,
ಇವು ಏನು ರೇಟ್ ಹೇಳಿರಿ ಇವು?
ಇವಕ್ಕೆ ಒಂದು ನಲ್ವತ್ತು, ಒಂದು ನಲ್ವತ್ತು ರೀ.
ಒಂದು ನಲವತ್ತೈದು ಬಿಡೋದ್ರಿ?
ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ತನಕ ಬಿಡ್ತಾರೆ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ಇಲ್ಲೇ ಇರ್ತಾರೆ ನೋಡ್ರಿ. ನೀವು Malkhed ಸಂತಿ ಯಾವಾಗನ ಬಂದು ನೀವು ಅಣ್ಣವ್ರ ನಂಬರ್ ಕೊಟ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣವ್ರು ಇಲ್ಲಿ ಅವ್ರ ಬಾಜು ನಿಂತಾರಲ್ಲ ಅಣ್ಣವ್ರು, ಇವ್ರು ದೇವದುರ್ಗದಿಂದ ಬಂದಾರ ನೋಡ್ರಿ ಎತ್ತು ಹೊಲಕ. ಈ ಎತ್ತು ಕೇಳತ್ತಾರ. ನಿಮ್ಗೆ ಏನಾದ್ರು ಇಂಥ ಎತ್ತುಗಳು ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ನಾನು ಎತ್ತು ತೋರಿಸ್ತೀನಿ ಹಿಂದಿನ ಯಾವ ರೀತಿ ಅದಾವ ಅಂತೇಳಿ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಅಣ್ಣವ್ರು ದೇವಣಿ ಜೊತೆ ಒಂದ್ ಜೊತೆ ಓರಿ ತಂದಾರ. ಈ ಓರಿ ಬಗ್ಗೆ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ.
ಹಾ, ಆರಾಮಗಾರಿ.
ಮೊದಲು ಅಣ್ಣ ಜೊತೆ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ರೇವಣ ಸಿದ್ಧ ರೀ.
ರೇವಣ ಸಿದ್ದ. ಅಣ್ಣ ಯಾವ ಎತ್ತಿವು?
ಶ್ರೀನಿವಾಸ ಅಡಿಗೆ ರೀ.
ಶ್ರೀನಿವಾಸ್ ಸಡಿಗಿ. ಯಾವ ಕಲಬುರಗಿ ಜಿಲ್ಲೆ, ಕಲಬುರಗಿ ತಾಲೂಕ.
ಹಾಂ ರೀ.
ಇವು ಎಷ್ಟಲ್ಲಿ ಅವ್ರು?
ನಾಲ್ಕಲ್ಲ ಆರಲ್ಲವ ರೀ.
ನಾಲ್ಕಲ್ಲ ಆರಲ್ಲ.
ಹಾಂ ರೀ.
ಅಣ್ಣ ಏನು ಕೇಳಿರಿ ಇವಕ್ಕೆ?
ಒಂದ್ ಐಂಶಿ ಹಜಾರ್, ಒಂದ್ ಲಾಕ್ ಐಂಶಿ ಹಜಾರ್,
ಒಂದ್ ಲಕ್ಷ ಒಂದ್ ಲಕ್ಷ ಇಪ್ಪತ್ತೈದು,
ಒಂದ್ ಲಕ್ಷ ಎಂಬತ್ತು ರೀ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾಂ ರೀ.
ಅಣ್ಣ ಏನ್ ಬಿಡ್ತೀರಿ ಲಾಸ್ಟ್?
ಲಾಸ್ಟ್ ಒಂದು ಸಾಟಿ ಆದ್ರೆ ಬಿಡ್ತೇವೆ ರೀ.
ಒಂದು ಅರವತ್ತಾರು ಬಿಡ್ತೀರಿ.
ಹಾಂ
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ. ಹೇಳ್ರಿ.
Eight nine seven one double zero seven one.
Eight nine seven one double zero seven one five one. ನೋಡ್ರಿ ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು.
ಸರಿ. ಹಾಂ, ಏ
ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ? ರೈತರಿದ್ರಿ.
ರೈತ್ರಿ
ಯಾಕಣ್ಣ ಈಗ ಮಾರ್ಲತ್ತಿರಲ್ಲ? ನೀವು ಸಣ್ಣ ತೆಗೆದು ದೊಡ್ಡ ತರ್ಬೇಕಂತ ಮಾರ್ಲತ್ರಿ. ಹೌದೌದು. ನೋಡ್ರಿ ಫ್ರೆಂಡ್ಸ್, ಕೆಲ್ಸದ ಹೆಂಗವ್ರಿ ಇವು ಎತ್ತು?
ಸರಿ.
ಹಾ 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 ಈ ಕೆಲಸ ಹೆಂಗವ್ರಿ? ಕೆಲಸ ಕೆಲಸ ಗಳೆ ಬಂಡಿ ಎಲ್ಲ ಕಟ್ರಿ,
ಚಂದಾಗ ಚಲೋ ಅವ ರೀ. ಹಾ ಹಾ ರೀ.
ಎಲ್ಲ ಕಟ್ರಿ.
ಹಾ ರೀ.
ನೋಡ್ರಿ ಫ್ರೆಂಡ್ಸ್, ಎಲ್ಲ ಕೆಲಸದಾಗ ನಂಬರ್ ಒನ್ ಅಂತ ಹೇಳ್ತಾರ ನೋಡ್ರಿ. ಇಂಥ ಓರಿ ಕಟ್ಟುವಂತ ಮನ್ಸಿದ್ರೆ ಅಣ್ಣವ್ರ ನಂಬರ್ ಕೊಟ್ರೆ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್.
ಏ ಹ, ಹ, ಏ. ಸರಿ, ಊಟ ತೈಟ ಸರಿ.
ಸರಿ ಅಣ್ಣ, thank you. ನೋಡ್ರಿ ಫ್ರೆಂಡ್ಸ್, ಜಬರ್ದಸ್ತ್ ಸೈಟ್ ನಲ್ಲಿರುವಂತ ಒಂದು ಸಿಂಗಲ್ ಕಿಲಾರಿ ಜಾತಿ ಎತ್ತಂದ್ರ ಅಣ್ಣವ್ರು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ರೀತಿ ಮಾತಾಡ್ಸಮ್ಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ದೌಲತ್ರ ರೀ.
ದೌಲತ್ ರಾಯ್.
ಹಾಂ, ದೇವ್ರಿ ತಾಲೂಕು ಇಜೇರಿ ರೀ.
ಅಣ್ಣ ಯಾವ ಅಣ್ಣ ಇದು ಎತ್ತು? ಇಜೇರಿ ಇದು, ಇಜೇರಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ಹಾಂ, ಕಲಬುರಗಿ ಜಿಲ್ಲಾ.
ಅಣ್ಣ ಎಷ್ಟಲ್ನಾಗ ಇದು?
ಕಡಿಯಲ್ಲ ರೀ.
ಕಡೆಯಲ್ನಾಗ ಅದ.
ಹ್ಞೂ, ಎಂಬತ್ತೈದು.
ಏನ್ ರೇಟ್ ಹೇಳಿ ಇದಕ್ಕೆ? ಎಂಬತ್ತೈದು, ಎಂಬತ್ತು.
ಎಂಬತ್ತು. ಹಾಂ, ಲಾಸ್ಟ್ ಎಪ್ಪತ್ತು, ಅರವತ್ತೈದು, ಎಪ್ಪತ್ತಾರು ಬಿಡ್ತೀವಿ.
ಏನ್ ಬಿಡ್ತೀರ ಲಾಸ್ಟ್? ಅರವತ್ತೈದು ಎಪ್ಪತ್ತು ತನಕ ಬಿಡ್ತಾರೆ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ ನಂಬರ್ ಒಳಗದು ನಮ್ಗೆ ಹೇಳಕ್ಕೆ ಬರ್ತದೆ.
ಈಗ ತೆಗೀರಿ ನಂಬರ್ ಹೇಳ್ತಾರೆ ನೋಡ್ರಿ ಅಣ್ಣವ್ರನ್ನ. ಎತ್ತು ತೋರಿಸ್ತೀನಿ ನೋಡ್ರಿ ಯಾವ ರೀತಿ ಅಂತ.
ನೀವು ನಂಬರ್ ಹೊಡಿಯೋದಕ್ಕ ಗುಂಡು ಅದು ನೆನಪೇ ಇಲ್ಲ ನಮ್ಗೆ.
ಮಾತ್ರ ಈ ರೀತಿ ನೋಡ್ರಿ, ಎತ್ತ ಹೈಟ್ನಾಗ ಜಬರ್ದಸ್ತ್ ನೋಡ್ರಿ ನೋಡ್ಲಾಕ.
ಹ್ಞೂ, ನೀವು ನಂಬರ್ ಹೊಡಿಯೋದು ನೆನಪೇ ಇಲ್ಲ.
ಜೇವರ್ಗಿ ಕಡೆ ಎಲ್ಲ ಕಿಲಾರಿ ಜಾತಿ ಎತ್ತುಗಳು ತುಂಬಾ ಕಟ್ತಾರೆ. ನಿಮ್ಮ ಮಾರ್ಕೆಟ್ ಸಂತ್ಯಾಗ ದೇವಣಿ ಎತ್ತುಗಳು ತುಂಬಾ ಬರ್ತಾವ ನೋಡ್ರಿ. ಕಿಲಾರಿ ಜಾತಿ ಎತ್ತು ತಂದಾರ ನೋಡ್ರಿ, ಜೇವರ್ಗಿ ತಾಲೂಕು ಅದವ್ರು
ಗುಂಡು ಆದಪ್ಪ ಶಿವಣ್ಣ ಇಬ್ರು.
ನೋಡ್ರಿ. ಅಣ್ಣ ನೀವು ರೈತರ ವ್ಯಾಪಾರ?
ಏ ವ್ಯಾಪಾರದಾರ.
ವ್ಯಾಪಾರದವ್ರು ಇದ್ರಿ. ಕೆಲಸ ಹೆಂಗ ಹೆಂಗದ್ರಿ ಅದು?
ಲೆಕ್ಕದಂಗೆ ಕಟ್ಟಿಲ್ಲ ಕಡೆ ಅವ್ರು.
ಬೇಕಾದಂಗೆ ಕಟ್ಲಾಕ.
ಹಾ, ಇಲ್ಲ ಜೊತೆ ಮಾರ್ಯಾದ್ರ ಒಂದು.
ಇದು ಜೊತೆ ರೀ ಒಂದೇ ಅದ್ರಿ? ಜೊತೆ ಮಾರೀರಿ.
ಹಾ, ಒಂದು.
ಇದು ಅದು ಇದು ಒಂದು ಅದು ಇದನ್ನು ಮಾರ್ಲತ್ರಿ.
ಹ್ಮ್, ಆ ಕಡೆ ಹೋಯ್ತಿ ಯರಿಗಟ್ಟಿ, ಸಂಕೇಶ್ವರ, ಮೂಡ್ಲಿಗಿ.
ಎಲ್ಲಿಂದ ತರ್ತೀರ ನೀವು ಎತ್ತ? ಹಾಂ, ನೀವು ಫಸ್ಟ್ ಟೈಮ್ ಬಂದ್ರಲ್ರಿ ಇಲ್ಲಿ ಮಾರ್ಕೆಟ್ ಸಂತೆ?
ಇವ ಸುಮ್ ಬಂದಿ ನೋಡ್ಬೇಕಂತ ಬಂದಿಲಿಕ್ಕ ದೇವದುರ್ಗ ಬಾ ಹೋಗ್ತಿರು.
ಹಾಂ, ದೇವದುರ್ಗ ಹೋಗ್ತೀರೇನ್ರಿ?
ದೇವದುರ್ಗ, ದೇವ್ರಿಪ್ರಿಗಿ, ಹತ್ನೂರ.
ದೇವ್ರ ಇಬ್ಬರಿಗೆ ಹೋಗ್ತೀರಿ. ಹಾಂ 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 ಅಲ್ಲಿಂದ ತಂದು ಮಾರ್ತೀರಿ.
ಹ್ಮ್ ಹ್ಮ್
ಹಾಂ, ನೀವು ಮನೆ ತನಕ ಬಂದ್ರು ಎತ್ತು ಸಿಗ್ತಾವ ರೈತರಿಗೆ?
ಹಾ, ಯಾವತ್ತು ನಾಲ್ಕು ಆರು ಇರ್ತಾರ.
ಯಾವಾಗಲೂ ಇರ್ತಾವ ನೋಡ್ರಿ.
ಹ್ಮ್.
ಮನೆ ಹತ್ರ ಹೋದ್ರು ಅಣ್ಣವರು ಸಂಪೂರ್ಣ ಅಡ್ರೆಸ್ ಕೊಟ್ರ, ನೀವು ನಂಬರ್ನು ಕೊಟ್ರ, ಬೇಕಾದ್ರೆ ಅವ್ರ ಮನೆ ಹತ್ರನೂ ಹೋಗಿ ನೀವು ಎತ್ತು ತಗೋಬೋದು. ಯಾರಾದ್ರೂ ಕಿಲಾರಿ ಜಾತಿ ಎತ್ತುಗಳು ಕಟ್ಟುವಂತ ಮನ್ಸಿದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನಂಬರ್ ಹೇಳ್ರಿ. Eight one nine seven three seven five seven four one. ನೋಡ್ರಿ ಫ್ರೆಂಡ್ಸ್, ಯಾರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡಿ ಫ್ರೆಂಡ್ಸ್. Thank you. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಜಬರ್ದಸ್ತ್ ದೇವಣಿ ಜಾತಿ ಎತ್ತಂದ್ರ ನೋಡ್ರಿ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಮೊದಲು ಅಣ್ಣವ್ರ ಜೊತೆ ಮಾತಾಡ್ಸಮ್ಮ. ಅಣ್ಣ ನಮಸ್ತೆ ಅಣ್ಣ.
నమస్తే అన్న.
ಅಣ್ಣ మీ పేరಣ್ಣ?
మహేష్ అన్న.
ಮಹೇಶ್ ಅಣ್ಣ. ಯಾವ ఊరు ఎడ్లు?
దూరం అన్న, కొడంగల్ పక్కల.
కొడంగల్ పక్కల రుద్రవరం, కొడ తాలూకా కొడంగల్, వికారాబాద్ జిల్లా. మీరు తీసుకున్నారన్న ఎడ్లు?
అవనా
ఇక్కడ మార్కెట్ అంగడికి వచ్చి తీసుకున్నారు.
అవనా.
ನೋಡ್ರಿ ಫ್ರೆಂಡ್ಸ್, మార్కెట్ ಅಂಗಡಿಗೆ ಬಂದು ಈ ಒಂದು ಸಂತಿ ಬಂದು ಎತ್ತು ತಗೊಂಡ್ ನೋಡ್ರ ಅಣ್ಣವರು. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಅಣ್ಣ ఎన్ని వాళ్ళు
కాదు సమాయిస్తాను ఇంకా ఇంకా లేవు.
సమాల ఐదు ఇంకా. అన్న ఏం రేటుకి ఎంత తీసుకున్నారు?
ఒకటి నలభై,
ఒకటి నలభైకి తీసుకున్నారు. ఎంత చెప్పింటే అన్న ముందు?
ఒకటి యాభై చెప్పింది.
ఒకటి యాభై చెప్పింటే ఒకటి నలభైకి తీసుకున్నారు. ನೋಡ್ರಿ ಫ್ರೆಂಡ್ಸ್, ಒಂದು ಐವತ್ತು ಹೇಳ್ಯಾರ, ಒಂದು ನಲ್ವತ್ತಕ್ಕೆ ತೊಗೊಂಡು ಹೊಂಟ್ರಿ ನೋಡ್ರಿ ಅಣ್ಣವರು. ತೆಲಂಗಾಣದಿಂದ ಬಂದಾರ ನೋಡ್ರಿ, ಕೊಡಂಗಲ್ ಕೊಡಂಗಲ್ದವ್ರು ಅದಾರ ಇವರು ಅಣ್ಣವ್ರು. ಇಂಥ ಎತ್ತುಗಳು ನೀವು ಕಟ್ಟುವಂತ ಮನ್ಸಿದ್ರೆ ನೀವು ಅಲ್ಲಿಂದ ಬಂದು ತೆಗೆದುಕೊಂಡು ಹೋಗ್ಬೋದು. ఆ, చూడండి ఫ్రెండ్స్, కొడంగల్ నుంచి వచ్చి ఇక్కడ ఎడ్లను తీసుకుని వెళ్తున్నారు మల్కేట్ నుంచి. చూడండి, మీకు ఇలాంటి ఎడ్లు కట్టాలి అని అనిపిస్తే మీరు ఇక్కడ వచ్చి తీసుకుని పోవచ్చు. చూడండి ఫ్రెండ్స్. అన్న మీ మొబైల్ నెంబర్ చెప్పండి.
Eight one two five nine three seven double five six. ನೋಡ್ರಿ ಫ್ರೆಂಡ್ಸ್, ಯಾರಿಗ್ಯಾರು ಬೇಕಾದ್ರೆ ನೋಡ್ರಿ, ಇಂಥ ಎತ್ತುಗಳು ಕಟ್ಟುವಂತ ಮನಸ್ಸಿದ್ರೆ ನೀವು ಮಳಖೇಡ ಸಂತೆಗೆ ಬಂದು ತೆಗೆದುಕೊಂಡು ಹೋಗ್ಬೋದು. ತುಂಬಾ ದೂರ ದೂರದಿಂದ ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ ಈ ಕಡೆ ಭಾಳ ದೂರ ದೂರದಿಂದ ಬಂದು ರೈತರು ತೆಗೆದುಕೊಂಡು ಹೋಗ್ತಾರ. ಸರಿನಾ, thank you.
Thanks ಅಣ್ಣ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಕಿಲಾರಿ ಜಾತಿ ಒಂದ್ ಜೊತೆ ಓರಿ ತಂದಾರ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ಜೊತೆ ಮಾತಾಡ್ಸೋ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಮಶಾಕ್.
ಮಶಾಕ್. ಅಣ್ಣ ಯಾವ ಅಣ್ಣ ಎತ್ತು?
ಇವು ನದಿ ನೋಟ್ ಫರ್ತಾಬಾದ್ ಸರ್ಕಲ್.
ಫರ್ತಾಬಾದ್ ತಾಲೂಕು ಫರ್ತಾಬಾದ್ ಬರ್ತಾರೆ, ಗುಲ್ಬರ್ಗ ತಾಲೂಕ, ಗುಲ್ಬರ್ಗ ಜಿಲ್ಲೆ.
ಸರ್ಕಲ್ ಹಾಂ, ಗುಲ್ಬರ್ಗ. ಜಿಲ್ಲೆ ಗುಲ್ಬರ್ಗ.
ಹಾ ಅಣ್ಣ ಇವು ಎಷ್ಟಲ್ಲಿ ಅವ?
ಇವು ನಾಲ್ಕು ಅಲ್ಲಿ ಅವ.
ನಾಲ್ಕು ನಾಲ್ಕಲ್ಲ ಅಣ್ಣ ಏನ್ ಹೇಳಿರಿ ಇವಕ್ಕ?
ಹಾಂ, ಒಂದು ಲಕ್ಷ ಇಪ್ಪತ್ತು ಸಾವಿರ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಏನ್ ಬಿಡ್ತೀರ ಲಾಸ್ಟ್?
ಒಂದು ಲಕ್ಷ.
ಒಂದ್ರ ತನ ಬಿಡ್ತೀರಿ. ಅಣ್ಣ ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Triple eight four nine four eight four double eight double eight.
Triple eight four nine four eight four double eight. ನೋಡ್ರಿ ಫ್ರೆಂಡ್ಸ್, ಓರಿ ಮಾತ್ರ ಈ ರೀತಿ ನೋಡ್ರಿ. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರಣ್ಣ.
ರೈತರದ್ರಿ. ಕೆಲಸ ಹೆಂಗ ಅಣ್ಣ?
ಕೆಲಸ ಸರ್.
ಕೆಲ್ಸಕ್ಕೆ ಚಂದವ್. ಯಾಕಣ್ಣ ಈಗ ಮಾರ್ಲತ್ತಿರಲ್ಲ?
ಈಗ ಎಲ್ಲ ನಮ್ ಕೆಲಸ ಆಗ್ಯಾವ್ರಿ.
ಕೆಲಸ ಆಗ್ಯಾವ ಅದಕ್ಕೆ ಮಾರ್ಲತ್ರಿ. ಮತ್ತೆ ಹೋಗ್ಬೇಕಣ್ಣ ಮುಂದ? ಹಾ ಅಡ್ಜಸ್ಟ್ ಮಾಡ್ಕೋತ್ರಿ. ಯಾಕಣ್ಣ ಯಾಕ ಮೈಸೂರು ಬಹಳ ಕಷ್ಟ ಆಗಿದೆ ಅಣ್ಣ? ಮೈಸೂರು ಕಷ್ಟ ಆಗ್ಯದ ನೋಡ್ರಿ, ಮೈಸೂರು ಬಹಳ ಕಷ್ಟ ಆಗಿದೆ ಅಂತ ಹೇಳ್ತಾರ ಅಣ್ಣವ್ರು. ಇವಾಗ ಮಾರಿ ಮತ್ತೆ ಮುಂದೆ ಅಡ್ಜಸ್ಟ್ ಮಾಡ್ಕೋತೀವಿ, ಮಾರ್ಲತ್ತೀವಿ ಅಂತ ಹೇಳ್ತಾರ. ಸರಿ ಅಣ್ಣ, thank you ಅಣ್ಣ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ದೇವಣಿ ಜೊತೆ ಜಬರ್ದಸ್ತ್ ಸೈಟ್ ನಲ್ಲಿ ಇರುವಂತ ಒಂದ್ ಜೊತೆ ಹತ್ತಂದ್ರ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಮೊದಲು ಅಣ್ಣ ರೀತಿ ಮಾತಾಡ್ಸಮ. ಅಣ್ಣ ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು ಅಣ್ಣ?
ಧೂಳಪ್ಪ ರೀ.
ದೇವಪ್ಪ.
ಹಾಂ, ಸುಗೂರಣ್ಣ, ಕಾಳಗಿ ತಾಲೂಕು ರೀ.
ಅಣ್ಣ ಯಾವ ಅಣ್ಣ ಎತ್ತು? ಸುಗೂರು ಯಾವ ತಾಲೂಕು ಬರ್ತಾನ? ಕಾಳಗಿ ತಾಲೂಕು, ಕಲಬುರಗಿ ಜಿಲ್ಲೆ.
ಹಾಂ ರೀ.
ಅಣ್ಣ ಎಷ್ಟಲ್ಲಿ ನೀವು?
ಇವು ಸಮನ್ ಮಾಡ್ಯಾವ್ರಿ.
ಅಲ್ಲಿ ಸೌಂಡ್ ಮಾಡ್ಯಾವ.
ಹಾಂ ರೀ.
ಅಣ್ಣ ಏನು ಹೇಳಿರಿ ಇವಾಗ?
ಇವು ಒಂದು ಐಂಶಿ ಹೇಳಿರಿ.
ಒಂದ್ ಲಕ್ಷ ಎಂಬತ್ತು ಸಾವಿರ.
ಹಾಂ ರೀ.
ಏನ್ ಬಿಡ್ತೀರಿ ಲಾಸ್ಟ್?
ಲಾಸ್ಟ್ ದೀಡ ಆದ್ರೆ ಬೈ ಇಡ್ತೇವ್ರಿ.
ಒಂದ್ ಲಕ್ಷ ಐವತ್ತು ಸಾವಿರ ಬಿಡ್ತೀರಿ.
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Double nine double zero four eight three one nine eight.
Double nine double zero four eight three one nine eight.
ಹಾಂ.
ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಎತ್ತಂದ್ರ ನಂಬರ್ ಕೊಟ್ರೆ ನಿಮ್ಗೆ ಏನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಅಣ್ಣ ನೀವು ರೈತರಣ್ಣ ವ್ಯಾಪಾರಿಗ?
ರೈತರು ರೈತರು ಕೆಲ್ಸಕ್ಕೆ ಚಂದ ಅವ್ರಿ,
ರೈತರು. ಕೆಲಸ ಹೆಂಗ ನೀವು? ಕೆಲ್ಸಕ್ಕೆ ಚಂದ, ಕೆಲ್ಸಕ್ಕೆ ಗ್ಯಾರಂಟಿ.
ಗ್ಯಾರಂಟಿ.
ಯಾಕಣ್ಣ ಈಗ ಮಾರ್ಲತ್ತಿರಲ್ಲ?
ನಮ್ಮ ಹೊಲಗಳು ಇಲ್ರಿ, ಕಮ್ಮಿ ಆಗ್ಯಾವ್ರಿ, ಸಣ್ಣ ನೋಡ್ಬೇಕಲ್ಲ.
ಹೊಲ ಇಲ್ಲ, ಸಣ್ಣ ನೋಡ್ಬೇಕಲ್ಲತ್ರಿ ತೆಗೆದು ಮುಂದಕ್ಕೆ ಹೋಗೋಣ. ಹಾ ನೋಡ್ರಿ ಎತ್ತ ರೀತಿ ನೋಡ್ರಿ. ನೀವು ನೀವು ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗೋಣ, ಮುಂದಕ್ಕೆ ಹೋಗೋಣ. ನೋಡ್ರಿ ಎತ್ತು ಮಾತ್ರ ಈ ರೀತಿ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು. ಹೀಗೆ ಬರ್ಲತ್ತ ನೋಡ್ರಿ ಸಂತ್ಯಾಗ, ಜಸ್ಟ್ ಎಂಟ್ರಿ ಆಗ್ಯಾವ ನೋಡ್ರಿ. ನಿಮ್ಗೇನಾದ್ರು ಬೇಕಾದ್ರೆ ನೀವು ಅಣ್ಣವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳ್ಬೋದು ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಅಣ್ಣವರು ಸಂತೆ ಬಂದಾರ ನೋಡ್ರಿ. ಅಣ್ಣವರು ನಮ್ಮ ಅಣ್ಣವರು ಎಲ್ಲ ಸಬ್ಸ್ಕ್ರೈಬರ್ಸ್ ಅದಾರ, ನಮ್ಮ ಚಾನಲ್ ಸಬ್ಸ್ಕ್ರೈಬರ್ಸ್. ಅಣ್ಣ ನಾವೆಲ್ಲ ವಿಡಿಯೋ ನೋಡ್ತಿರಲ್ಲ ಅಣ್ಣ, ಹೆಂಗ ಅಣ್ಣ ವಿಡಿಯೋ ಹೆಂಗ್ ಸರಿಯಾಗಿ ಅರ್ಥ ಆತಾವ ಅಣ್ಣ?
ಹಾ, ನೋಡ್ತೀವಿ ಅಣ್ಣ. ವಿಡಿಯೋ ವಿಡಿಯೋ ಮಸ್ತ್, ವಿಡಿಯೋ ಮಸ್ತ್ ಅಣ್ಣ.
ಮಸ್ತ ನೋಡ್ರಿ ಫ್ರೆಂಡ್ಸ್, ಎಲ್ಲ ವಿಡಿಯೋ ಎಲ್ಲ ಅರ್ಥ ಆತಾವ ಅಂತ ಹೇಳ್ತಾರ.
ಹಾಂ ಅಣ್ಣ.
ತುಂಬಾ ಸಂತೋಷ ಆಗ್ತದೆ ಈ ರೀತಿ ಹೇಳೋದ್ರಿಂದ. ಅಣ್ಣ ಎಲ್ಲರೂ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಎಲ್ಲ.
ಅಣ್ಣ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಲೈಕ್ ಮಾಡಿ, ಫಾಲೋ ಮಾಡಿ.
Thank you ಅಣ್ಣ, thank you, thank you so much.
ನೋಡ್ರಿ ಫ್ರೆಂಡ್ಸ್, ಇಲ್ಲಿವರೆಗೆ ಈ ಒಂದು ಮಳಖೇಡ ಸಂತೆಯಲ್ಲಿ ತೋರಿಸಿರುವಂತ ಎಲ್ಲ ದನಗಳ ಒಂದು ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತ ನಾನು ತಿಳ್ಕೊಂಡಿನಿ. ಆದ್ರೆ ಮಳೆ ಬಂದ್ರೆ ಮಾತ್ರ ಕಾಲ್ ಇಡ್ಲಿಕ್ಕೂ ಜಾಗ ಇಲ್ಲ ಈ ಒಂದು ಮಳಖೇಡ ಸಂತೆಗೆ, ಅಷ್ಟು ಕೆಸರು ತುಂಬಿಕೊಂಡದ. ತುಂಬಾ ವಿಡಿಯೋಗಳಿಂದ, ಹತ್ತಾರು ವಿಡಿಯೋಗಳಿಂದ ನಾನು ತೋರಿಸ್ತಾ ಬರ್ತಾ ಇದ್ದೀನಿ. ಆದ್ರೆ ಯಾರು ಯಾವ ಒಬ್ಬ ಅಧಿಕಾರಿನೂ ಇದಕ್ಕೆ ರೆಸ್ಪಾಂಡ್ ಆಗ್ತಾ ಇಲ್ಲ. ತುಂಬಾ ಕೆಸರು ತುಂಬಿಕೊಂಡು ರೈತರಿಗೆ ಓಡಾಡ್ಲಿಕ್ಕೆ, ದನಗಳಿಗೆ ಓಡಾಡ್ಲಿಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಯಾರಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳಿದ್ರೆ ದಯವಿಟ್ಟು ರೆಸ್ಪಾನ್ಸ್ ಮಾಡಿ ಇದಕ್ಕೊಂದು ಆಮ್, ಇದು ಮಾಡ್ಬೇಕು ಅಂತೇಳಿ ಆ, ಅಧಿಕಾರಿಗಳಲ್ಲಿ ವಿನಂತಿ. ಬನ್ನಿ, ಈ ಒಂದು ವಾರದಲ್ಲಿ ನಾನು ತೋರಿಸಿರುವಂತ ಎಲ್ಲ ದನಗಳ ಮಾಹಿತಿಯನ್ನು ತಿಳ್ಕೊಂಡ್ರಿ ಅಂತೇಳಿ ನಾನು ತಿಳ್ಕೊಂಡಿನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಾರದಲ್ಲಿ ಅಥವಾ ಮತ್ತೊಂದು ಸಂತೆಯಲ್ಲಿ. Until then, tata, bye bye, take care friends.